ಕೆಲ್ಸದಲ್ಲಿ ಯಾವಾಗ್ಲೂ ಗೊಂದಲ. ಇವತ್ ಬರೋ ರಿಸಲ್ಟ್ ನಾಳೆ ಬರೋದಿಲ್ಲ, ಮತ್ತೆ ಮತ್ತೆ ಅದೇ ತಪ್ಪುಗಳು ಆಗ್ತಾನೇ ಇವೆ. ಈ ಪರಿಸ್ಥಿತಿ ತುಂಬಾ ಜನಕ್ಕೆ ಗೊತ್ತಿರುತ್ತೆ ಅಲ್ವಾ? ಬಿಸ್ನೆಸ್ ಬೆಳೆದ ಹಾಗೆ ಈ ತರಹದ ಗೊಂದಲಗಳು ಸಹಜ. ಆದ್ರೆ ಚಿಂತಿಸ್ಬೇಕಾಗಿಲ್ಲ, ಯಾಕಂದ್ರೆ ಇದಕ್ಕೆ ಒಂದು ಸ್ಪಷ್ಟವಾದ ಪರಿಹಾರವಿದೆ. ಬನ್ನಿ, ಈ ಗೊಂದಲದಿಂದ ಹೊರಬಂದು ಕಂಟ್ರೋಲ್ ಪಡ್ಕೊಳ್ಳೋದು ಹೇಗೆ ಹಾಗೂ ನಮ್ಮ ಕೆಲ್ಸದ ದಕ್ಷತೆಯನ್ನ ಹೇಗೆ ಹೆಚ್ಚಿಸಬಹುದು ಅನ್ನೋದನ್ನ ಒಟ್ಟಿಗೆ ನೋಡೋಣ.
ಸರಿ, ಹಾಗಾದ್ರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲು ಈ ಗೊಂದಲದ ಮೂಲ ಕಾರಣ ಏನು ಅಂತ ಕಂಡ್ಹಿಡಿಯೋಣ. ಆಮೇಲೆ SOP ಅನ್ನೋ ಒಂದು ಪವರ್ಫುಲ್ ಪರಿಹಾರವನ್ನ ಪರಿಚಯ ಮಾಡ್ಕೊಳ್ತೀವಿ. ಅದನ್ನ ಹೇಗೆ ಡಿಸೈನ್ ಮಾಡೋದು, ಹೇಗೆ ಬಿಲ್ಡ್ ಮಾಡೋದು ಮತ್ತು ಅದರ ಯಶಸ್ಸನ್ನ ಹೇಗೆ ಅಳೆಯೋದು ಅಂತಾನೂ ತಿಳ್ಕೊಂಡು ಕೊನೆಗೆ ಒಂದು ಮುಖ್ಯವಾದ ಪ್ರಶ್ನೆಯೊಂದಿಗೆ ಮುಗಿಸೋಣ.
ಓಕೆ, ಹಾಗಿದ್ರೆ ಶುರು ಮಾಡೋಣ. ಮೊದಲು ಸಮಸ್ಯೆಯ ಆಳಕ್ಕೆ ಇಳಿಯೋಣ. ಅಂದ್ರೆ ಒಂದು ಆರ್ಗನೈಸ್ಡ್ ಅಲ್ಲದ ವರ್ಕ್ ಎನ್ವೈರನ್ಮೆಂಟ್ ದಿನನಿತ್ಯ ಎಷ್ಟು ಫ್ರಸ್ಟ್ರೇಷನ್ ಉಂಟು ಮಾಡುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದೇ ಪರಿಹಾರದ ಕಡೆಗೆ ನಮ್ಮ ಮೊದಲ ಹೆಜ್ಜೆ.
ಈ ಫೀಲಿಂಗ್ ತುಂಬಾ ಜನಕ್ಕೆ ಬಂದಿರತ್ತೆ ಅಲ್ವಾ? ದಿನಾವಿಡೀ ಓಡಾಡಿ ಎಲ್ಲವನ್ನೂ ಮ್ಯಾನೇಜ್ ಮಾಡೋಕೆ ಟ್ರೈ ಮಾಡಿ ದಿನದ ಕೊನೆಗೆ ಇವತ್ ಏನೂ ಕೆಲ್ಸನೇ ಆಗ್ಲಿಲ್ಲ ಅನ್ನೋ ಒಂದ್ ನಿರಾಸೆ ಕಾಡುತ್ತೆ. ಇದು ಕೇವಲ ಒಂದು ಭಾವನೆ ಅಲ್ಲ, ಇದು ನಮ್ಮ ಸಿಸ್ಟಮಲ್ಲಿರೋ ಒಂದು ಆಳವಾದ ಸಮಸ್ಯೆಯ ಸ್ಪಷ್ಟ ಸಂಕೇತ.
ಕ್ವಾಲಿಟಿಯಲ್ಲಿ ಸ್ಥಿರತೆ ಇಲ್ಲ, ಸಮಯ ವೇಸ್ಟ್ ಆಗ್ತಿದೆ, ಅದೇ ತಪ್ಪುಗಳು ಪದೇ ಪದೇ ಆಗ್ತಿದೆ, ಯಾರ್ ಯಾವ್ದಕ್ ಜವಾಬ್ದಾರಿರು ಅನ್ನೋದೇ ಗೊತ್ತಾಗ್ತಿಲ್ಲ, ಹೊಸಬರಿಗೆ ಟ್ರೈನಿಂಗ್ ಕೊಡೋದು ಕೂಡ ಕಷ್ಟ ಆಗ್ತಿದೆ. ಇವೆಲ್ಲ ನೋಡೋಕೆ ಬೇರೆ ಬೇರೆ ಸಮಸ್ಯೆಗಳ ಥರ ಕಂಡ್ರೂ ನಿಜವಾಗ್ಲೂ ಇದರ ಮೂಲ ಒಂದೇ, ನಮ್ಮಲ್ಲಿ ಸ್ಪಷ್ಟವಾದ, ಎಲ್ರೂ ಪಾಲಿಸಬಹುದಾದ ಪ್ರಾಸೆಸ್ಗಳೇ ಇಲ್ಲದಿರೋದು.
ಸಮಸ್ಯೆ ಏನು ಅಂತ ಗೊತ್ತಾಯ್ತು. ಹಾಗಾದ್ರೆ ಪರಿಹಾರ ಏನು? ಅದಕ್ಕಿರೋ ಉತ್ತರನೇ ನಮ್ಮ ಈ ಕಥೆಯ ಹೀರೋ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಥವಾ ಚಿಕ್ಕದಾಗಿ SOP.
ಹಾಗಾದ್ರೆ ಈ SOP ಅಂದ್ರೆ ಏನಪ್ಪಾ? ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇದು ನಮ್ಮ ಬಿಸ್ನೆಸ್ನ ಒಂದು ಪ್ಲೇ ಬುಕ್ ಅಥವಾ ಅಡ್ಗೆ ಮಾಡಕ್ಕಿರೋ ರೆಸಿಪಿ ಬುಕ್ ಇದ್ದ ಹಾಗೆ. ಪ್ರತಿಯೊಬ್ರು ಒಂದೇ ರೀತಿಯಲ್ಲಿ ಒಂದೇ ಕ್ವಾಲಿಟಿಯೊಂದಿಗೆ ಕೆಲಸವನ್ನು ಮಾಡಲು ಬೇಕಾಗಿರುವ ಸ್ಟೆಪ್ ಬೈ ಸ್ಟೆಪ್ ಗೈಡ್ ಇದು. ಇದು ಎಫಿಷಿಯನ್ಸಿ ಹೆಚ್ಚಿಸೋದಷ್ಟೇ ಅಲ್ಲ, ಟೀಮ್ನಲ್ಲಿರೋ ಪ್ರತಿಯೊಬ್ರು ಒಂದೇ ದಿಕ್ಕಿನಲ್ಲಿ ಯೋಚಿಸೋ ಹಾಗೆ ಮಾಡುತ್ತೆ. ನೋಡಿ, ಒಂದು ಪವರ್ಫುಲ್ SOP ಅಂದ್ರೆ ಅದು ತುಂಬಾ ಕಾಂಪ್ಲಿಕೇಟೆಡ್ ಆಗಿರ್ಬೇಕು ಅಂತೇನಿಲ್ಲ. ನಿಜ ಹೇಳ್ಬೇಕಂದ್ರೆ ಅದರ ಪವರ್ ಇರೋದೇ ಅದರ ಸಿಂಪ್ಲಿಸಿಟಿಯಲ್ಲಿ. ಹಾಗಾದ್ರೆ ಒಂದು ಒಳ್ಳೆ SOPಯಲ್ಲಿ ಇರಲೇಬೇಕಾದ ಮುಖ್ಯವಾದ ಅಂಶಗಳು ಯಾವುವು? ಬನ್ನಿ ನೋಡೋಣ. ಮೊದಲನೇದಾಗಿ ಒಂದು ಕ್ಲಿಯರ್ ಆದ ಹೆಸರು ಮತ್ತು ಅದರ ಉದ್ದೇಶ. ಪ್ರತಿಯೊಂದು SOPಗೂ ಕಸ್ಟಮರ್ ಕಂಪ್ಲೇಂಟ್ ಹ್ಯಾಂಡಲ್ ಮಾಡೋದು ಅಥವಾ ಹೊಸಬರನ್ನ ಹೈಯರ್ ಮಾಡೋದು ಅನ್ನೋ ಥರ ಒಂದು ನೇರವಾದ ಟೈಟಲ್ ಇರಬೇಕು. ಅಷ್ಟೇ ಅಲ್ಲ, ನಾವಿದನ್ನ ಯಾಕ್ ಮಾಡ್ತಿದ್ವಿ ಅನ್ನೋ ಪ್ರಶ್ನೆಗೆ ಉತ್ತರಿಸೋ ಒಂದು ಸಿಂಪಲ್ ವಾಕ್ಯ. ಇದು ಪ್ರತಿಯೊಬ್ಬರಿಗೂ ಆ ಪ್ರಾಸೆಸ್ನ ಮಹತ್ವವನ್ನ ಅರ್ಥ ಮಾಡಿಸುತ್ತೆ.
ಎರಡನೇ ಪಾಯಿಂಟ್, ವ್ಯಾಪ್ತಿ ಅಥವಾ ಸ್ಕೋಪ್. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಸ್ಕೋಪ್ ಅಂದ್ರೆ ಕೇವಲ ಏನು ಮಾಡ್ಬೇಕು ಅಂತ ಹೇಳೋದಷ್ಟೇ ಅಲ್ಲ, ಬದಲಿಗೆ ಏನು ಮಾಡಬಾರ್ದು ಅಂತನೂ ಕ್ಲಿಯರ್ ಆಗಿ ಹೇಳುತ್ತೆ. ಇದು ಗೊಂದಲವನ್ನ ಕಡಿಮೆ ಮಾಡಿ ಪ್ರಾಸೆಸ್ ಅನಗತ್ಯವಾಗಿ ಬೇರೆ ಕಡೆ ಹೋಗೋದನ್ನ ತಡೆಯುತ್ತೆ.
ಮೂರನೆಯದು ಮತ್ತು ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದದ್ದು, ಜವಾಬ್ದಾರಿ. ಪ್ರತಿಯೊಂದು ಪ್ರಾಸೆಸ್ಗೂ ಒಬ್ಬ ಓನರ್, ಅಂದ್ರೆ ಜವಾಬ್ದಾರಿಯುತ ವ್ಯಕ್ತಿ ಅಥವಾ ಡಿಪಾರ್ಟ್ಮೆಂಟ್ ಇರಲೇಬೇಕು. ಯಾಕಂದ್ರೆ ಓನರ್ಶಿಪ್ ಇಲ್ಲ ಅಂದ್ರೆ ಆ ಪ್ರಾಸೆಸ್ಗಳು ನಿಧಾನವಾಗಿ ಹಳೆಯದಾಗಿ ಯಾರು ಬಳಸದೇ ಇರೋ ಹಾಗೆ ಆಗ್ಬಿಡುತ್ತೆ. ಹಾಗಾಗಿ ಕ್ಲಿಯರ್ ಆದ ಅಕೌಂಟಬಿಲಿಟಿ ತುಂಬಾ ಮುಖ್ಯ.
ಮತ್ತು ಕೊನೆಯದಾಗಿ ಬೇಕಾಗಿರೋ ಟೂಲ್ಸ್. ಯೋಚನೆ ಮಾಡಿ, ಒಂದು ಕೆಲ್ಸ ಶುರು ಮಾಡೋಕೆ ಮುಂಚೆನೆ ಅದಕ್ಕೆ ಯಾವ ಸಾಫ್ಟ್ವೇರ್, ಯಾವ ಎಕ್ವಿಪ್ಮೆಂಟ್ ಬೇಕು ಅಂತ ಟೀಮ್ಗೆ ಕ್ಲಿಯರ್ ಆಗಿ ಗೊತ್ತಿದ್ರೆ ಎಷ್ಟು ಸುಲಭ ಆಗುತ್ತೆ. ಇದು ಪ್ರಿಪರೇಷನ್ ಸರಿ ಇರೋ ಹಾಗೆ ನೋಡ್ಕೊಂಡು ಅನಾವಶ್ಯಕ ಡಿಲೇಗಳನ್ನ ತಪ್ಪಿಸುತ್ತೆ.
ಓಕೆ, ಈಗ ಒಂದು ಎಸ್ಒಪಿಯನ್ನ ಸ್ಕ್ರ್ಯಾಚ್ನಿಂದ ಹೇಗೆ ಬಿಲ್ಡ್ ಮಾಡೋದು ಅಂತ ನೋಡೋಣ. ಬನ್ನಿ, ಈ ಸಿಂಪಲ್ ಆದ ಐದು ಹಂತಗಳ ಪ್ರಕ್ರಿಯೆಯನ್ನ ಅರ್ಥ ಮಾಡ್ಕೊಳ್ಳೋಣ.
ಆದ್ರೆ ಆ ಸ್ಟೆಪ್ಸ್ ಶುರು ಮಾಡೋಕ್ಕಿಂತ ಮುಂಚೆ ನಾವೆಲ್ಲರೂ ಈ ಒಂದು ಮುಖ್ಯವಾದ ಪ್ರಶ್ನೆನ ಕೇಳ್ಕೋಬೇಕು. ಈ ಪ್ರಶ್ನೆ ನಾವು ಸರಿ ಜಾಗದಲ್ಲಿ ಫೋಕಸ್ ಮಾಡೋಕೆ ಸಹಾಯ ಮಾಡುತ್ತೆ. ಯಾವ ಪ್ರಾಸೆಸ್ಗಳನ್ನ ಮೊದಲು ಸರಿಪಡಿಸಿದ್ರೆ ನಮ್ಮ ಸಂಸ್ಥೆಗೆ ಜಾಸ್ತಿ ಲಾಭ ಆಗುತ್ತೆ? ಈ ಪ್ರಶ್ನೆಗೆ ಸಿಗೋ ಉತ್ತರವೇ ನಮ್ಮ ಮೊದಲ ಹೆಜ್ಜೆ.
ಈ ಐದು ಸ್ಟೆಪ್ಸ್ ತುಂಬಾ ಸರಳವಾಗಿವೆ. ನಂಬರ್ 1, ಪದೇ ಪದೇ ಮಾಡೋ ಅಥವಾ ಇಂಪಾರ್ಟೆಂಟ್ ಆಗಿರೋ ಕೆಲಸಗಳನ್ನ ಗುರ್ತಿಸಿ. ನಂಬರ್ 2, ಸದ್ಯಕ್ಕೆ ಆ ಕೆಲಸವನ್ನ ಹೇಗೆ ಮಾಡ್ತಿದ್ದೀರಾ ಅಂತ ಡಾಕ್ಯುಮೆಂಟ್ ಮಾಡಿ. ನಂಬರ್ 3, ಅದನ್ನ ಮಾಡೋಕೆ ಬೆಸ್ಟ್ ಪ್ರಾಕ್ಟೀಸ್ ಯಾವುದು ಅಂತ ಡಿಫೈನ್ ಮಾಡಿ. ನಂಬರ್ 4, ಸಂಬಂಧಪಟ್ಟ ಹೆಡ್ಗಳಿಂದ ಅಪ್ರೂವಲ್ ತಗೊಳ್ಳಿ. ಮತ್ತು ಕೊನೆಗೆ ನಂಬರ್ 5, ಟೀಮ್ಗೆ ಟ್ರೈನಿಂಗ್ ಕೊಟ್ಟು ಅದನ್ನ ಜಾರಿಗೆ ತನ್ನಿ.
ಆದರೆ ಒಂದು ವಿಷಯ ನೆನಪಿನಲ್ಲಿರಲಿ. SOP ಅಂದ್ರೆ ಅದನ್ನೊಮ್ಮೆ ಮಾಡಿ ಗೋಡೆಗೆ ಹಾಕೋ ಫೋಟೋ ಫ್ರೇಮ್ ಅಲ್ಲ. ಅದೊಂದು ಜೀವಂತ ಗಿಡದ ಹಾಗೆ. ಅದಕ್ಕೆ ಕಾಲಕಾಲಕ್ಕೆ ನೀರ್ ಹಾಕ್ಬೇಕು. ಅಂದ್ರೆ ಪ್ರತಿ 3 ತಿಂಗಳಿಗೆ ಅಥವಾ ವರ್ಷಕ್ಕೊಮ್ಮೆ ರಿವ್ಯೂ ಮಾಡಿ ಅಪ್ಡೇಟ್ ಮಾಡ್ತಾನೇ ಇರ್ಬೇಕು. ಆಗ ಮಾತ್ರ ಅದು ಯಾವಾಗ್ಲೂ ಉಪಯುಕ್ತವಾಗಿ ಉಳಿಯುತ್ತೆ.
ಸರಿ, ಎಸ್ಒಪಿಗಳನ್ನ ಇಂಪ್ಲಿಮೆಂಟ್ ಮಾಡಿದ್ವಿ. ಆದ್ರೆ ಇದ್ರಿಂದ ನಿಜವಾಗ್ಲೂ ಏನಾದ್ರೂ ಬದಲಾವಣೆ ಆಯ್ತಾ? ಅದನ್ನ ಹೇಗಳೆಯೋದು? ನೋಡಿ, ಯಶಸ್ಸು ಅನ್ನೋದು ಕೇವಲ ನಮಗೆ ಅನ್ಸೋದಲ್ಲ, ಅದನ್ನ ಸಂಖ್ಯೆಗಳಲ್ಲೂ ನೋಡ್ಬೋದು.
ಮೊದಲನೇ ಮೆಟ್ರಿಕ್ ಇಲ್ಲಿದೆ. ನಮ್ಮ ಕಂಪನಿಯ ಮುಖ್ಯ ಪ್ರಾಸೆಸ್ಗಳಲ್ಲಿ ಎಷ್ಟು ಪರ್ಸೆಂಟ್ ಸ್ಟ್ಯಾಂಡರ್ಡ್ ಆಗಿದೆ? 75% ಅನ್ನೋದು ಒಂದು ಒಳ್ಳೆ ಸ್ಟಾರ್ಟಿಂಗ್ ಗೋಲ್. ಈ ನಂಬರ್ ತಲುಪಿದ್ರೆ ಅದರರ್ಥ ನಮ್ಮ ಸಂಸ್ಥೆ ಗೊಂದಲದಿಂದ ಒಂದು ಸುಭದ್ರ ವ್ಯವಸ್ಥೆಯ ಕಡೆ ಹೋಗ್ತಿದೆ ಅನ್ನೋದಕ್ಕೆ ಸ್ಪಷ್ಟ ಸಂಕೇತ.
ಎರಡನೆಯದು ಮತ್ತು ತುಂಬಾ ಪವರ್ಫುಲ್ ಮೆಟ್ರಿಕ್, ಉಳಿತಾಯವಾದ ಸಮಯ. ಎಸ್ಒಪಿಗಳನ್ನ ಸರಿಯಾಗಿ ಜಾರಿಗೆ ತಂದ್ರೆ ತಂಡಗಳು ವಾರಕ್ಕೆ 5ಕ್ಕಿಂತ ಹೆಚ್ಚು ಗಂಟೆಗಳನ್ನು ಉಳಿಸಬಹುದು ಅಂತ ಅಂದಾಜಿದೆ. ಯೋಚನೆ ಮಾಡಿ, ಆ ಅಮೂಲ್ಯ ಸಮಯವನ್ನ ಇನ್ನೆಷ್ಟು ಮುಖ್ಯವಾದ ಕ್ರಿಯೇಟಿವ್ ಕೆಲಸಗಳಿಗೆ ಬಳಸಬಹುದು.
ಮತ್ತು ಈ ಚಾರ್ಟ್ ನೋಡಿ, ಇದು ಅತ್ಯಂತ ಮುಖ್ಯವಾದ ಲಾಭವನ್ನ ತೋರಿಸ್ತಿದೆ. SOP ಬರೋಕ್ಕಿಂತ ಮುಂಚೆ ಆಗ್ತಿದ್ದ ತಪ್ಪುಗಳ ಸಂಖ್ಯೆಗೂ ಬಂದ ಮೇಲೆ ಆಗ್ತಿರೋ ತಪ್ಪುಗಳ ಸಂಖ್ಯೆಗೂ ಎಷ್ಟು ದೊಡ್ಡ ವ್ಯತ್ಯಾಸ ಇದೆ ಅಂತ. ಇದು ನೇರವಾಗಿ ಖರ್ಚು ಕಡಿಮೆ ಮಾಡಿ ಕ್ವಾಲಿಟಿಯನ್ನ ಹೆಚ್ಚಿಸ್ದೆ. ನಾವೀಗ ನಮ್ಮ ಈ ವಿಶ್ಲೇಷಣೆಯ ಕೊನೆ ಹಂತಕ್ಕೆ ಬಂದಿದ್ದೇವೆ. ಈಗ ಕಲ್ತಿದ್ದನ್ನ ಆಕ್ಷನ್ಗೆ ತರೋ ಸಮಯ. ಅಂದ್ರೆ ಈ ವಿಷಯಗಳನ್ನ ಸ್ವಂತ ಸಂಸ್ಥೆಯಲ್ಲಿ ಹೇಗೆ ಅಳವಡಿಸ್ಕೊಳ್ಬಹುದು? ಈ ಪೂರ್ತಿ ಮಾತುಕತೆಯ ಸಾರಾಂಶ ಇಷ್ಟೇ. ದೊಡ್ಡ ಬದಲಾವಣೆಗಳು ಯಾವಾಗ್ಲೂ ಸಣ್ಣ, ಸ್ಥಿರವಾದ ಹೆಜ್ಜೆಗಳಿಂದಲೇ ಶುರುವಾಗುತ್ತೆ. ಒಂದೊಂದು ಪ್ರಾಸೆಸ್ ಸರಿ ಮಾಡ್ತಾ ಹೋದ್ರೆ ಇಡೀ ಸಿಸ್ಟಮ್ ಕಂಟ್ರೋಲ್ಗೆ ಬರುತ್ತೆ, ಗೊಂದಲದಿಂದ ನಿಯಂತ್ರಣಕ್ಕೆ. ಹಾಗಾದ್ರೆ ಈ ಒಂದು ಪ್ರಬಲವಾದ ಪ್ರಶ್ನೆಯೊಂದಿಗೆ ಇವತ್ತಿನ ಮಾತುಕತೆನ ಮುಗಿಸೋಣ. ನಿಮ್ಮ ಸಂಸ್ಥೆಯಲ್ಲಿ ಯಾವ ಪ್ರಾಸೆಸ್ಗೆ ತಕ್ಷಣ ಗಮನ ಬೇಕಾಗಿದೆ, ಯಾವುದು ಅತಿ ಹೆಚ್ಚು ಗೊಂದಲವನ್ನ ಉಂಟುಮಾಡ್ತಿದೆ? ಈ ಪ್ರಶ್ನೆಗೆ ಉತ್ತರ ಹುಡುಕುವುದೇ ಗೊಂದಲದಿಂದ ನಿಯಂತ್ರಣದ ಕಡೆಗೆ ನಿಮ್ಮ ಮೊದಲ ಹೆಜ್ಜೆ.